ಇವತ್ತು ನಾವು ಮಾತಾಡ್ತಾ ಇರುವಂತಹ ವಿಷಯ ಹೇಗೆ ನಮ್ಮ ಶಾರೀರಿಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬಹುದು, ಯಾವೆಲ್ಲ Super foods ಸೇವನೆ ಮಾಡಿದ್ರೆ ನಮ್ಮ ಶಾರೀರಿಕ ಶಕ್ತಿ ಹೆಚ್ಚಾಗತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಕೆಲವೊಬ್ಬರಿಗೆ ಬೆಳಗ್ಗೆ ಎದ್ದಾಗ ಒಂದು ರೀತಿಯಾದಂತಹ ಆಯಾಸ, ಎನರ್ಜಿ ಲೆವೆಲ್ಸ್ ಬಹಳ ಕಡಿಮೆ ಇರುವಂಥದ್ದು, ಯಾವುದೇ ಕೆಲಸ ಮಾಡೋದಕ್ಕೂ ಆಸಕ್ತಿ ಇಲ್ಲದೆ ಇರುವಂಥದ್ದು, ಶರೀರದಲ್ಲಿ ಒಂದಲ್ಲ ಒಂದು ರೀತಿಯಾದಂತಹ ಪೇಯ್ನ್ ಇರುವಂಥದ್ದು, ಬೋನ್ ಪೇನ್ ಇರ್ಬೋದು, ಮಸಲ್ ಪೇನ್ ಇರ್ಬೋದು. ಸ್ಪೆಷಲಿ 45 or 50 years ಮೇಲ್ಪಟ್ಟವರಲ್ಲಿ ಏನಾಗುತ್ತೆ, ಬೋನ್ ಡೆನ್ಸಿಟಿ ಕಡಿಮೆ ಇರುತ್ತೆ, ಮಸಲ್ ಮಾಸ್ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗಿದ್ದಾಗ ಯಾವೆಲ್ಲ ಒಂದು ಆಹಾರ ಪದಾರ್ಥಗಳ ಸೇವನೆ ಮಾಡಿದಾಗ ಈ ಒಂದು ಶಾರೀರಿಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೋದು, ಏನೋ ಮಸಲ್ ಅಥವಾ ಬೋನ್ ಸ್ಟ್ರೆಂತನ್ನು ಹೆಚ್ಚು ಮಾಡ್ಕೋಬೋದು, ಅಥವಾ ಈ ಪೇನ್ಸ್ಗಳನ್ನ ಹೇಗೆ ನಾವು ಪ್ರಿವೆಂಟ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ ವೀಕ್ಷಕರೇ. ಈ Super foods ಹೇಗೆ ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಹೇಗೆ ಕಾಂಬಿನೇಷನ್ ಮಾಡ್ಕೋಬೇಕು, ಇವೆಲ್ಲದ್ರ ಬಗ್ಗೆನೂ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೆಯದಾಗಿ ರಸಾಯನ ಚೂರ್ಣ. ayurveda ಶಾಸ್ತ್ರದಲ್ಲಿ ಇದನ್ನ ಬಹಳ ಒಂದು ಶ್ರೇಷ್ಠವಾದ ಔಷಧಿ ಅಂತ ಹೇಳುವಂಥದ್ದು. ಈ ರಸಾಯನ ಚೂರ್ಣ ಮೂರು ಪದಾರ್ಥಗಳಲ್ಲಿ ಮಾಡಿರುವಂಥದ್ದು: ಬೆಟ್ಟದ ನೆಲ್ಲಿಕಾಯಿ, ಅಮೃತ ಬಳ್ಳಿ ಮತ್ತು ಗೋಕ್ಷೂರ. ಈ ಮೂರು ರಾ ಫಾರ್ಮಲ್ಲಿ ತಗೊಂಡು ತಾವು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಮಿಶ್ರಣ ಮಾಡಿ ಸೇವನೆ ಮಾಡುವಂಥದ್ದು. ಇದು ಇಂಡಿವಿಜುವಲ್ ಹರ್ಬ್ಸ್ ಆಗಿ ತಾವು ಚೂರ್ಣ ಮಾಡಿ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ನಿಮಗೆ ರೆಡಿಯಾಗಿ ರಸಾಯನ ಚೂರ್ಣ ಅಂಗಡಿಯಲ್ಲಿ ಸಿಗುವಂಥದ್ದು, ಅದನ್ನು ತಾವು ತೆಗೆದುಕೊಂಡು ಉಪಯೋಗ ಮಾಡುವಂಥದ್ದು. ಇದು ಒಂದು ರೀತಿಯಾದಂತಹ ರಸಾಯನ ಚೂರ್ಣ. ಸೊ ವಾಗ್ಭಟ ಋಷಿಯವರು ರಸಾಯನ ಚೂರ್ಣದ ಬಗ್ಗೆ ಶಾಂತ ವಿಕಾರ ದುಃಖ ಸಮಾಶತಂ ಜೀವಿತ ಅಂತ ಹೇಳಿರುವಂಥದ್ದು. ಅಂದರೆ ಎಲ್ಲ ರೀತಿಯಾದಂತಹ ವಿಕಾರಗಳು ಅಥವಾ ಎಲ್ಲ ರೀತಿಯಾದಂತಹ ಕಾಯಿಲೆಗಳೇನಿರುತ್ತೆ, ಈ ಒಂದು ರಸಾಯನ ಚೂರ್ಣ ಸೇವನೆ ಮಾಡೋದ್ರಿಂದ ಈ ಕಾಯಿಲೆಗಳನ್ನು ದೂರ ಇಡಲಿಕ್ಕೆ ಸಹಾಯಕಾರಿ. ಮತ್ತು ಇದು ಶತಾಯು ಅಂತಲೂ ಕೂಡ ಹೇಳ್ತಾರೆ. ಅಂದರೆ 100 ವರ್ಷಗಳ ಕಾಲ ಜೀವನ ಮಾಡಬಹುದು ಈ ಒಂದು ರಸಾಯನ ಚೂರ್ಣ ಸೇವನೆಯಿಂದ ಅಂತಲೂ ಹೇಳಿರುವಂಥದ್ದು. ಈ ರಸಾಯನ ಚೂರ್ಣ ನಮ್ಮ ಶರೀರದಲ್ಲಿ ತ್ರಿದೋಷ ಶಾಮಕ ಮಾಡುತ್ತೆ. ಅಂದರೆ ಎಲ್ಲ ವಾತ ಪಿತ್ತ ಕಫವನ್ನು ಸಮಾವಸ್ಥೆಯಲ್ಲಿ ಇಡಲಿಕ್ಕೆ ಕೂಡ ಬಹಳ ಪ್ರಯೋಜನಕಾರಿ. ಹಾಗಾದರೆ ಈ ರಸಾಯನ ಚೂರ್ಣನ ನಾವು ಹೇಗೆ ಸೇವನೆ ಮಾಡಬೇಕು? ಒಂದು 3 to 5 grams, ಅಂದರೆ ಅರ್ಧ ಇಂದ 1 ಚಮಚ ಅಷ್ಟು ಈ ಚೂರ್ಣಕ್ಕೆ ಜೇನುತುಪ್ಪ ಮತ್ತು ಹಸುವಿನ ಹಾಲಿನ ತುಪ್ಪ, ಈ ಎರಡನ್ನು ಬೆರಕೆ ಮಾಡಿ ತಾವು ಸೇವನೆ ಮಾಡಬೇಕು. ಜೇನುತುಪ್ಪ ಮತ್ತು ತುಪ್ಪ ಎರಡು ಇನ್ಈಕ್ವಲ್ ಕ್ವಾಂಟಿಟಿನಲ್ಲಿ ಇರಬೇಕಾಗಿರುವಂಥದ್ದು. ನೀವು ಜೇನುತುಪ್ಪ ಅರ್ಧ ಚಮಚ ತೊಗೊಂಡ್ರೆ ತುಪ್ಪವನ್ನು 1 ಚಮಚ ಮಿಕ್ಸ್ ಮಾಡ್ಕೊಂಡು ಈ ಪೇಸ್ಟ್ ಥರ ಆಗುತ್ತೆ. ಅದನ್ನು ತಾವು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಏನು ಸೇವನೆ ಮಾಡಬೇಕು. ಹಸಿವಾಗುವವರೆಗೂ ತಾವು ಏನೂ ಸೇವನೆ ಮಾಡಬಾರ್ದು. ಸೊ ಹೀಗೆ ಮಾಡ್ತಾ ಬಂದರೆ ಇದರಲ್ಲಿ ಸಾಕಷ್ಟು ಪ್ರಯೋಜನಗಳನ್ನು ತಾವು ಪಡ್ಕೊಳ್ತಾ ಹೋಗ್ಬೋದು. ಇದು ಮೊದಲನೇದಾದ ಒಂದು ರೀತಿಯಾದಂತಹ ನ್ಯಾಚುರಲ್ ಸಪ್ಲಿಮೆಂಟ್ ಆಗಿ ವರ್ಕ್ ಮಾಡುತ್ತೆ ತಮಗೆ. ಎರಡನೇದು ಉದ್ದಿನ ಬೇಳೆ. ಇದನ್ನು ಸಂಸ್ಕೃತದಲ್ಲಿ ಮಾಷ ಅಂತ ಕರೆಯುವಂಥದ್ದು. ಮಾಷಃ ಸ್ನಿಗ್ಧೋ ಬಲ ಶ್ಲೇಷ್ಮ ಮಲ ಪಿತ್ತ ಕರಹ ಸರಹ ಗುರು ಉಷ್ಣೋ ಅನಿಲೋ ಸ್ವಾದುಹು ಶುಕ್ರ ವೃದ್ಧಿ ವಿರೇಕ ಕೃತ್. ಅಂದರೆ ಇದು ಸ್ನಿಗ್ಧತೆಯನ್ನು ಉಂಟು ಮಾಡುತ್ತೆ ನಮ್ಮ ದೇಹದಲ್ಲಿ, ಅಂದರೆ ಲೂಬ್ರಿಕೇಶನ್ ಉಂಟು ಮಾಡುವಂಥದ್ದು. ವಾತಶಾಮಕ ಅಂತ ಕರೀತಾರೆ. ವಾತಶಾಮಕ ಅಂದರೆ ನಮ್ಮ ದೇಹದಲ್ಲಿ ಯಾವುದೇ ರೀತಿಯಿಂದ ವಾತದಿಂದ ಉಂಟಾದಂತಹ ಪೇನ್ಸ್, ಜಾಯಿಂಟ್ ಪೇನ್ಸ್ ಏನಿರುತ್ತೆ ಅದನ್ನು ಕೂಡ ಈ ಮಾಷ ಅಥವಾ ಉದ್ದಿನ ಬೇಳೆ ಸೇವನೆಯಿಂದ ಕಡಿಮೆ ಆಗುವಂಥದ್ದು. ಇನ್ನು ಪಿತ್ತ ಪ್ರಕೃತಿ ಇದ್ದವರು ಅಥವಾ ಜಾಸ್ತಿ ಅಗ್ನಿಮಾಂದ್ಯ ಯಾರಿಗಿರುತ್ತೆ, ಡೈಜೆಷನ್ ಸರಿಯಾಗಿರಲ್ಲ ಅಥವಾ ಅಸಿಡಿಟಿ ಇದ್ದವರು, ಇಂಥವರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಈ ಮಾಷನ ಸೇವನೆ ಮಾಡುವಂಥದ್ದು. ಇನ್ನು ಇದನ್ನು ಬೃಂಹಣ ಅಥವಾ ಬೃಂಹಣ ಅಂದರೆ ನರಿಶ್ಮೆಂಟ್ ಕೊಡುವಂಥದ್ದು. ಎಲ್ಲ ಧಾತುಗಳು, ರಸರಕ್ತ ಮಾಂಸ ಮೇದ ಮಸ್ತಿ ಅಜ್ಜ ಮಜ್ಜ ಶುಕ್ರ ಎಲ್ಲ ಒಂದು ಧಾತುಗಳಿಗೆ ಒಂದು ಏನೋ ನರಿಶ್ಮೆಂಟ್ ಕೊಡುವಂಥದ್ದು ಈ ಉದ್ದಿನ ಬೇಳೆ. ಇದು ಹೆಚ್ಚಾಗಿ ಹೆಚ್ಚು ಪ್ರೋಟೀನ್ ಸೋರ್ಸ್. ಯಾರು ವೆಜಿಟೇರಿಯನ್ಸ್ ಇರ್ತಾರೆ ಅವ್ರಿಗೆ ಇದೊಂದು ಬಹಳ ಒಂದು ಒಳ್ಳೆ ಪ್ರೋಟೀನ್ ಸೋರ್ಸ್ ಆಗಿ ಕೂಡ ವರ್ಕ್ ಆಗುವಂಥದ್ದು. ಇನ್ನು ಹೇಗೆ ಇದನ್ನು ನಾವು ಸೇವನೆ ಮಾಡಬೇಕು ವೀಕ್ಷಕರೇ? ಉದ್ದಿನ ಬೇಳೆಯನ್ನು ತಾವು ಚೆನ್ನಾಗಿ ತೊಳೆದು ಒಣಗಿಸಿ ಪುಡಿ ಮಾಡಿ ಚೂರ್ಣ ಮಾಡಿ ಶೇಖರಣೆ ಮಾಡುವಂಥದ್ದು. ಈ ಚೂರ್ಣ ಏನಿರುತ್ತೆ ಉದ್ದಿನ ಬೇಳೆ ಚೂರ್ಣ, 1 ಇಲ್ಲ 2 ಚಮಚ ಉದ್ದಿನ ಬೇಳೆ ಚೂರ್ಣನ ತಾವು ಚೆನ್ನಾಗಿ ತುಪ್ಪದಲ್ಲಿ ಹುರಿಬೇಕು. ತುಪ್ಪದಲ್ಲಿ ಹುರಿದು ಹಸುವಿನ ಹಾಲು ಒಂದು 200 ml ಅಷ್ಟು ಹಾಲನ್ನು ಬೆರೆಸಿ ಏಲಕ್ಕಿ ಪುಡಿ ಮತ್ತು ನಿಮ್ಗೆ ಏನು ಸಕ್ಕರೆ ಬೇರೆ ಏನು ಪದಾರ್ಥಗಳು ಬೇಕೋ ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಖೀರು ಅಥವಾ ಒಂದು ಪಾಯಸ ಥರ ಮಾಡಿ ವಾರದಲ್ಲಿ ಒಂದಿಲ್ಲ 2 ಸಲ ಈ ಒಂದು ಉದ್ದಿನ ಬೇಳೆ ಪಾಯಸ ಥರ ತಾವು ಸೇವನೆ ಮಾಡ್ಕೊತ ಹೋದರೆ ಇದು ಕೂಡ ನಿಮಗೆ ಸಾಕಷ್ಟು ಒಂದು ನರಿಶ್ಮೆಂಟ್ ಆಗುವಂಥದ್ದು, ಶಕ್ತಿ ಕೊಡುವಂಥದ್ದು, ಪುಷ್ಟಿವರ್ಧನ ಅಂತಲೂ ಹೇಳಿರುವಂಥದ್ದು. ಇದು ಜಾಸ್ತಿ ಪ್ರಮಾಣ ಸೇವನೆ ಮಾಡಬಾರ್ದು. ಅಟ್ಲೀಸ್ಟ್ ಜೀರ್ಣಕ್ಕೆ ಹೆವಿ ಆಗಿರೋದ್ರಿಂದ ವಾರಕ್ಕೆ ಒಂದಿಲ್ಲ 2 ಸಲ ಒಂದು ಕಟೋರಿ ಅಥವಾ ಒಂದು ಕಪ್ ಅಷ್ಟು ತಾವು ಸೇವನೆ ಮಾಡ್ಕೊತ ಬರ್ಬೋದು.